ಎಲ್ಲ B C A ಮೊದಲನೇ ಸೆಮಿಸ್ಟ್ರಿ ಕನ್ನಡ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಕನ್ನಡ ಪಠ್ಯ ಗಣಕ ಸಂಪದ ಒಂದು, ಆ ಪಠ್ಯದ ಆಧಾರವಾಗಿ ಈ ಬಿ ಸಿ ಎ ವಿದ್ಯಾರ್ಥಿಗಳಿಗೆ ಕುವೆಂಪು ಅವರ ಶರತ್ಕಾಲದ ಸೂರ್ಯೋದಯದಲ್ಲಿ ಎಂಬ ಒಂದು ಕಾವ್ಯಭಾಗವನ್ನು ನೀಡಿದ್ದಾರೆ. ಈ ಕಾವ್ಯಭಾಗ ಈ ರೀತಿ ಇದೆ. ಶರತ್ಕಾಲದ ಸೂರ್ಯೋದಯದಲ್ಲಿ ಕುವೆಂಪು. ಶರತ್ಕಾಲದ ಸೂರ್ಯೋದಯದಲ್ಲಿ ಸರ್ಗವು ಒಮ್ಮಿರೆ ಮೃತ್ಯುಹೃದಯದಲ್ಲಿ ಹೊರ ಹೊರಟೇನು ನಾ ಸಂಚರಿಸೆ, ವಂಗದಿರಳ ಮಳೆ ಸುರಿಸುರಿದಿತ್ತು, ಬಂಗಾರದ ಹೊಳೆ ಹರಿದಾಡಿತ್ತು, ತೀರಾ ಸಗ್ಗವಾಯಿತೋ ಎನಿಸೆ. ಕಾವ್ಯವು ಈ ರೀತಿ ಇದೆ. ಶರತ್ಕಾಲದ ಸೂರ್ಯೋದಯದಲ್ಲಿ ರಮಣೀಯತೆಯನ್ನು ಅತ್ಯಂತ ಆಪ್ತವಾಗಿ ದಿವ್ಯ ಅನುಭವವನ್ನಾಗಿ ಪರಿವರ್ತಿಸಿದ್ದಾರೆ ಕವಿ. ಶರತ್ಕಾಲದ ಮುಂಜಾವಿನಲ್ಲಿ ಸೂರ್ಯೋದಯವಾದಾಗ ಇಡೀ ಪ್ರಕೃತಿಯೇ ಚಿನ್ನದ ಬಣ್ಣದಿಂದ ಕಂಗೊಳಿಸುತ್ತದೆ. ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ಸುರಿಯುವಾಗ ಆ ಬೆಳಕು ಮಳೆಯಂತೆ ಭಾಸವಾಗುತ್ತದೆ ಮತ್ತು ಸುತ್ತಲೂ ಬಂಗಾರದ ಹೊಳೆ ಹರಿಯುವಂತೆ ಕಾಣುತ್ತದೆ. ಹೊಳೆ ಎಂದರೆ ನದಿ. ಈ ದಿವ್ಯ ಅನುಭವವು ಕವಿಯ ಹೃದಯದಲ್ಲಿ ಸಂತೋಷ ಮತ್ತು ಅದ್ಭುತ ಭಾವವನ್ನು ತುಂಬುತ್ತದೆ. ಈ ದೃಶ್ಯವು ಕೇವಲ ಸುಂದರವಾಗಿರದೆ ಈ ಭೂಮಿಯ ಮೇಲೆ ಸ್ವರ್ಗವು ಇಳಿದು ಬಂದಿತೋ ಎಂಬಷ್ಟು ದಿವ್ಯ ಕಾಣುತ್ತದೆ. ಇದು ಕೇವಲ ಪ್ರಕೃತಿಯ ವರ್ಣನೆಯಲ್ಲ, ಬದಲಾಗಿ ಪ್ರಕೃತಿಯ ಸೌಂದರ್ಯವು ಮನುಷ್ಯನ ಮೇಲೆ ಹೇಗೆ ಸಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ದೈನಂದಿನ ಜೀವನದಲ್ಲಿ ಒಂದು ಪವಾಡದಂತಹ ಅನುಭವವನ್ನು ನೀಡಬಲ್ಲದು ಎಂಬುದು ಈ ಕವಿ ಈ ಕವಿತೆ ತಿಳಿಸುತ್ತದೆ. ಎರಡನೇ ಒಂದು ಪ್ಯಾರದಲ್ಲಿ ಹಾಸಿಗೆಯಂದಾದಿ ಬೈಲನ್ನು ತಬ್ಬಿ ಹಚ್ಚನೆ ಹಸಿರಿದು ಹಸಿ ಹಸಿ ಹಬ್ಬಿ ಪೆಚ್ಚನೆಯ ವೇದಿಕೆಯಾಗಿತ್ತು ಹುಲ್ಲಿನ ಮೇಗಡೆ ಇಬ್ಬನಿ ರಾಶಿ ಶಿಶಿರವಿ ರುಚಿಯಲ್ಲಿ ನಗೆನಗೆ ಸೂಸಿ ಉರಿಕಿಡಿ ಕಿಡಿ ಉರಿಯಾಗಿತ್ತು. ಈ ಕವಿತೆಯಲ್ಲಿ ಕವಿ ನಿಸರ್ಗದ ಸೌಂದರ್ಯವನ್ನು ಮನಮೋಹರ್ ಮನಮೋ ಮನ ಮನೋಹರಕವಾಗಿ ವರ್ಣಿಸಿದ್ದಾರೆ. ಸೂರ್ಯೋದಯದ ಸಮಯದ ದೃಶ್ಯವು ಇಲ್ಲಿ ಮುಖ್ಯವಾಗುತ್ತದೆ. ಶರತ್ಕಾಲದ ಮುಂಜಾವಿನಲ್ಲಿ ಬಯಲು ಪ್ರದೇಶವು ಸಂಪೂರ್ಣವಾಗಿ ಹಸಿರಿನಿಂದ ಕೂಡಿ ನೋಡಲು ಒಂದು ಹಚ್ಚ ಹಸಿರಿನ ವೇದಿಕೆಯಂತೆ ಸುಂದರವಾಗಿ ಕಾಣುತ್ತದೆ. ಈ ದಟ್ಟ ಹಸಿರು ಪೆಚ್ಚನೆಯ ಹುಲ್ಲು ಎಷ್ಟು ಸುಂದರವಾಗಿ ಕಾಣುತ್ತದೆಯೋ ಹಾಗೆ ಮನಮೋಹಕವಾಗಿದೆ.
ಈ ಹಸಿರು ಹಾಸಿಗೆಯ ಮೇಲೆ ಇಬ್ಬನಿ ಹನಿಗಳು ರಾಶಿ ರಾಶಿ ರಾಶಿಯಾಗಿ ಬಿದ್ದಿವೆ. ಅವು ಮುತ್ತುಗಳಂತೆ ಹೊಳೆಯುತ್ತಿವೆ. ಸೂರ್ಯೋದಯಕ್ಕಿಂತ ಎಳೆಯ ಸೂರ್ಯನ ಕೋಮಲ ಕಿರಣಗಳು ಆ ಇಬ್ಬನಿಯ ಹನಿಗಳ ಮೇಲೆ ಬಿದ್ದು ಅವು ಬೆಂಕಿಯ ಕಿಡಿಗಳಂತೆ, ವಜ್ರದಂತೆ ಪ್ರಕಾಶಿಸುತ್ತವೆ. ಇಲ್ಲಿ ನಗೆ ನಗೆ ಸೂಸಿ ಎಂಬ ಪದವು ಸೂರ್ಯನ ಪ್ರಕಾಶವು ನಗುತ್ತಿರುವಂತೆ ಕಾಣುತ್ತದೆ ಎಂಬುದನ್ನು ಸೂಚಿಸುತ್ತೆ. ಉರಿಕಿಡಿ ಕಿಡಿಉರಿ ಎಂಬುದು ಆ ಇಬ್ಬನಿಯ ಹನಿಗಳು ಬೆಳಕನ್ನು ಪ್ರತಿಫಲಿಸಿ ಹೊಳೆಯುವುದನ್ನು ಸೂಚಿಸುತ್ತದೆ. ಇಡೀ ಭೂಮಿಯೇ ಪ್ರಕೃತಿಯ ದಿವ್ಯ ದಿವ್ಯ ಸೌಂದರ್ಯಕ್ಕೆ ವೇದಿಕೆಯಂತೆ ಕವಿ ಇದನ್ನು ಕಂಡಾಗ ಆನಂದ ಆನಂದದ ಅನುಭವವನ್ನು ಪಡೆದಿದ್ದಾರೆ. ಈ ಕವಿತೆ ನಿಸರ್ಗದ ಒಂದು ಸಾಮಾನ್ಯ ದೃಶ್ಯವನ್ನು ಅಸಾಮಾನ್ಯವಾದ ಕಾವ್ಯಮಯ ಸೌಂದರ್ಯದಿಂದ ವರ್ಣಿಸುತ್ತದೆ. ಇದು ಮುಂಜಾನೆಯ ತಂಪು ಮತ್ತು ಸೂರ್ಯನ ಬೆಳಕಿನಿಂದ ಮೂಡುವ ವಿಸ್ಮಯವನ್ನು ಕಾವ್ಯಾತ್ಮಕವಾಗಿ ತಿಳಿಸುತ್ತದೆ. ಕವಿತೆಯಲ್ಲಿ ಹಚ್ಚ ಹಸಿರಿನ ಹುಲ್ಲು ಹಾಸಿಗೆಯ ಕುರಿತು ವರ್ಣಿಸಲಾಗಿದೆ. ಹುಲ್ಲು ಹಾಸು ನವೆಯುವ ವೇದಿಕೆಯಂತೆ ಕಾಣುತ್ತದೆ. ಅದರ ಮೇಲೆ ಬಿದ್ದ ಇಬ್ಬನಿ ಹನಿಗಳು ಬೆಳಕಿನ ಸೂರ್ಯನ ಕಿರಣಗಳು ಮೇಲೆ ಬಿದ್ದಾಗ ಹೊಳೆಯುವ ರತ್ನಗಳಂತೆ ಮತ್ತು ಬೆಂಕಿಯ ಕಿಡಿಗಳಂತೆ ಕಾಣುತ್ತದೆ. ಒಟ್ಟಾರೆಯಾಗಿ ಕವಿತೆಯು ಪ್ರಕೃತಿ ಸೌಂದರ್ಯ ಮತ್ತು ಬೆಳಕಿನ ನಾಟ್ಯವನ್ನು ಕಣ್ಣಿಗೆ ಕಟ್ಟುವಂತೆ ವರ್ಣಿಸುತ್ತದೆ. ಈಗ ಮೂರನೇ ಪ್ಯಾರ. ಅಚ್ಚನೆ ಪೆಚ್ಚನೆಯ ವೇದಿಕೆಯಲ್ಲಿ ಸಾಸಿರೆಗಟ್ಟಲೆ ಮುತ್ತುಗಳು ಚೆಲ್ಲಿ ರನ್ನದ ಕಿರು ಹಣತೆಗಳಲ್ಲಿ ಶ್ಯಾಮಲ ತೈಲಾದಿ ಹೊನ್ನಿನ ಬತ್ತಿ ಕಾಮನ ಬಿಲ್ಲಿನ ಬೆಂಕಿಯ ಹೊತ್ತಿ ಸುಡುತ್ತಿರುವುದೇ ಅಲ್ಲಲ್ಲಿ. ಇಲ್ಲಿ ಕವಿ ಅದ್ಭುತವಾಗಿರುವಂತಹ ಒಂದು ವರ್ಣನೆಯ ಪ್ರಕೃತಿಯನ್ನು ಇಲ್ಲಿ ವರ್ಣಿಸಿದ್ದಾರೆ. ಅಚ್ಚನೆಯ ಪೆಚ್ಚನೆಯ ವೇದಿಕೆಯಲ್ಲಿ ಹಿಂದಿನ ಪದ್ಯದೊಂದಿಗೆ ಸಂಬಂಧ ಹೊಂದಿದೆ. ಇಲ್ಲಿ ಕವಿ ಪೆಚ್ಚನೆಯಂತೆ ಹಸಿರಾಗಿರುವ ಬಯಲನ್ನು ಒಂದು ರಂಗಸ್ಥಳವಾಗಿ, ವೇದಿಕೆಯಾಗಿ ಹೋಲಿಸಿದ್ದಾರೆ. ಸಾಸಿರೆಗಟ್ಟಲೆ ಮುತ್ತನ್ನು ಚೆಲ್ಲಿ ಎಂಬ ಈ ಸಾಲುಗಳು ಆಳವಾದ ಅರ್ಥವನ್ನು ನಾವು ತಿಳಿಯೋಣ. ಹಿಂದಿನ ಪದ್ಯದ ಸಾಲುಗಳಂತೆ ಕವಿ ಪ್ರಕೃತಿಯ ಒಂದು ದೃಶ್ಯವನ್ನು ಒಂದು ರೂಪಕ ಅಥವಾ ಹೋಲಿಕೆಯ ಮೂಲಕ ವಿವರಿಸುತ್ತಿದ್ದಾರೆ. ಕವಿತೆ ಹಿಂದಿನ ಸಾಲುಗಳು ಹುಲ್ಲಿನ ಮೇಲೆ ಬಿದ್ದಿರುವ ಇಬ್ಬನಿ ಹನಿಗಳು ಬಗ್ಗೆ ಹೇಳುತ್ತದೆ. ಆ ಇಬ್ಬನಿ ಹನಿಗಳ ಮೇಲೆ ಸೂರ್ಯನ ಬೆಳಕು ಬಿದ್ದಾಗ ಅವು ಬೆಂಕಿಯ ಕಿಡಿಗಳಂತೆ ಹೊಳೆಯುತ್ತವೆ. ಈ ಸಾಲಿನಲ್ಲಿ ಕವಿ ಆ ಹೊಳೆಯುವ ಇಬ್ಬನಿ ಹನಿಗಳು ಸಾಸಿರೆಗಟ್ಟಲೆ ಮುತ್ತುಗಳು ಎಂದು ಹೋಲಿಸಿದ್ದಾರೆ. ಸಾಸಿರೆಗಟ್ಟಲೆ ಮುತ್ತುಗಳು ಈ ಪದ್ಯವನ್ನು ಪ್ರಕೃತಿಯ ದೃಶ್ಯದಲ್ಲಿನ ಒಂದು ಅಂಶವನ್ನು ಅದ್ಭುತವಾಗಿ ವರ್ಣಿಸುತ್ತದೆ.
ಮುಂಜಾವಿನ ಸಮಯದಲ್ಲಿ ಹುಲ್ಲಿನ ಮೇಲೆ ಸಂಗ್ರಹವಾಗಿರುವ ಇಬ್ಬನಿ ಹನಿಗಳು ಎಣಿಸಲಾಗದಷ್ಟು ಸಂಖ್ಯೆಯಲ್ಲಿ ಬಂಗಾರದ ರೀತಿ ಹೊಳೆಯುತ್ತಿವೆ. ಅವು ಎಷ್ಟು ಸುಂದರವಾಗಿ ಮತ್ತು ಪ್ರಕಾಶಮಾನವಾಗಿ ಕಾಣುತ್ತವೆಂದರೆ ಕವಿಗವು ಸಾವಿರಾರು ಮುತ್ತುಗಳಂತೆ ಭಾಸವಾಗ್ತಾ ಇದೆ. ಇದು ಪ್ರಕೃತಿ ಸೌಂದರ್ಯವು ಕವಿಯ ಮನಸ್ಸಿನಲ್ಲಿ ಮೂಡಿಸಿದ ಶ್ರೀಮಂತ ಮತ್ತು ದಿವ್ಯ ಭಾವನೆಯನ್ನು ಸೂಚಿಸುತ್ತೆ. ಈ ಸಾಲುಗಳಿಂದ ಕವಿ ಇಬ್ಬನಿಯ ಹನಿಗಳನ್ನು ಕೇವಲ ನೀರ ಹನಿಗಳಂತೆ ನೋಡದೆ ಅವುಗಳನ್ನು ಅತಿ ಅಮೂಲ್ಯವಾದ, ಬೆಲೆ ಕಟ್ಟಲಾಗದ ಮುತ್ತುಗಳೆಂದು ಚಿತ್ರಿಸಿದ್ದಾರೆ. ಈ ಮೂಲಕ ಪ್ರಕೃತಿಯ ಸೊಬಗು ಎಷ್ಟು ಅಮೂಲ್ಯವಾದದ್ದು ಎಂಬುದು ತಿಳಿಸುತ್ತಿದ್ದಾರೆ. ರನ್ನದ ಕಿರು ಹಣತೆ. ಇಲ್ಲಿ ರನ್ನ ಎಂದರೆ ಚಿನ್ನ ಮತ್ತು ಕೆಂಪು ಮಿಶ್ರಿತ ರತ್ನ. ಸೂರ್ಯನ ಕಿರಣಗಳ ಇಬ್ಬನಿ ಹನಿಗಳ ಮೇಲೆ ಬಿದ್ದಾಗ ಆ ಹನಿಗಳು ಹೂಬಣ್ಣದ ಕೆಂಪು ಛಾಯೆಯ ಹೊಳಪಿನಿಂದ ಕೂಡಿ ಸಣ್ಣ ಸಣ್ಣ ಹಣತೆಗಳಂತೆ ಕಾಣುತ್ತದೆ. ಶ್ಯಾಮಲಾದಿ ತೈಲಾದಿ, ಶ್ಯಾಮಲ ಎಂದರೆ ಕಪ್ಪು ಅಥವಾ ಗಾಢವಾದ ಬಣ್ಣ. ಇಲ್ಲಿ ತೈಲವು ಬಹುಶಃ ಕತ್ತಲು. ಈ ಕತ್ತಲೆಯ ಮೇಲೆ ಹೊಂಬಣ್ಣದ ದೀಪದ ಉರಿಯುತ್ತಿವೆ. ಹೊನ್ನಿನ ಬತ್ತಿ ಚಿನ್ನದ ಬಣ್ಣದ, ಅಂದರೆ ಸೂರ್ಯನ ಕಿರಣಗಳು ಆ ದೀಪಗಳ ಬತ್ತಿಗಳಾಗಿವೆ. ಕಾಮನ ಬಿಲ್ಲಿನಲ್ಲಿ ಬೆಂಕಿ ಹೊತ್ತಿ ಸುಡುತ್ತಿರುವಂತೆ ಅಲ್ಲಲ್ಲಿ ಸೂರ್ಯನ ಬೆಳಕು ಇಬ್ಬನಿ ಮೇಲೆ ಬಿದ್ದಾಗ ಅದು ಕೇವಲ ಒಂದು ಬಣ್ಣವಾಗಿ ಕಾಣದೆ ಕಾಮನಬಿಲ್ಲಂತಹ ಅನೇಕ ವರ್ಣಗಳಲ್ಲಿ ಹೊಳೆಯುತ್ತಿವೆ. ಹೀಗಾಗಿ ಅದು ಕಾಮನಬಿಲ್ಲಿನ ಬೆಂಕಿಯಂತೆ ಕಾಣಿಸುತ್ತದೆ. ಈ ದೃಶ್ಯವು ಅಲ್ಲಲ್ಲಿ ಉರಿಯುತ್ತಿರುವ ದೀಪದ ಸೊಡ ಸೊಡರುಗಳಂತೆ ಮನ ಮೋ ಮನ ಮನೋಹರಕವಾಗಿವೆ. ಕವಿ ಇಲ್ಲಿ ಈ ಪದ್ಯದಲ್ಲಿ ಮುಂಜಾನೆಯ ಇಬ್ಬನಿಯ ದೃಶ್ಯವು ಒಂದು ದೀಪೋತ್ಸವದಂತೆ ವರ್ಣಿಸಿದ್ದಾರೆ. ಸೂರ್ಯನ ಕಿರಣಗಳು ಆ ಇಬ್ಬನಿಯ ಹನಿಗಳ ಮೇಲೆ ಬಿದ್ದಾಗ ಅದು ಕೇವಲ ಹೊಳಪಾಗಿರದೆ ಮುತ್ತುಗಳಂತೆ, ರತ್ನಗಳಂತೆ ಮತ್ತು ಅಂತಿಮವಾಗಿ ಕಾಮನಬಿಲ್ಲಿನಲ್ಲಿ ಬಣ್ಣಗಳಲ್ಲಿ ಹೊಳೆಯುವ ದೀಪಗಳಂತೆ ಗೋಚರಿಸುತ್ತದೆ. ಇದು ಪ್ರಕೃತಿಯ ಸೌಂದರ್ಯಕ್ಕೆ ಕವಿ ನೀಡಿದ ದಿವ್ಯ ಮತ್ತು ಕಲಾತ್ಮಕ ವ್ಯಾಖ್ಯಾನವಾಗಿದೆ. ನಾಲ್ಕನೇ ಪ್ಯಾರ. ಭಾವವೇಶಾದಿ ನೀಡುತ್ತಾ ನಿಂತೆ, ಹೃದಯದೊಳಹರಿಯಿತು ರಸಮಯ ಚಿಂತೆ, ಉರಿಕಿಡಿದು ಹಿಮ ಹಿಮೆಯಂತೆ ಕಲ್ಲಿನ ಯುಗ ಯುಗವು ಶೂನ್ಯ, ಹುಲ್ಲಿನ ಅರೆನಿಮಿಷದ ಹನಿ ಧನ್ಯ, ತಲ ತಲಿಪುದೇ ಸಾರ್ಥಕ ಪುಣ್ಯ. ನೀವಿಲ್ಲಿ ಕವಿತೆಯ ಸಾಲುಗಳು ಆಳವಾದ ಭಾವಾರ್ಥವನ್ನು ನಾವು ವಿಶ್ಲೇಷಿಸೋಣ. ಈ ಸಾಲುಗಳು ಆಳವಾದ ತಾತ್ವಿಕ ಚಿಂತನೆಯನ್ನು ಹೊಂದಿದೆ. ಕವಿ ಪ್ರಕೃತಿಯ ದಿವ್ಯ ಸೌಂದರ್ಯದ ಮೂಲಕ ಜೀವನದ ಸಾರ್ಥಕತೆಯನ್ನು ಬಗ್ಗೆ ಮಾತನಾಡುತ್ತಿದ್ದಾರೆ. ಭಾವವೇಶಾದಿ ನೋಡುತ್ತಾ ನಿಂತೆ, ಹೃದಯ ಹರಿಯಿತು ರಸಮಯ ಚಿಂತೆ, ಉರಿಕಿಡಿ ಹಿಮ ಮಹಿ ಮಹಿಯಂತೆ. ಈ ಸಾಲುಗಳ ಕವಿಯ ಶರತ್ಕಾಲದ ಮುಂಜಾವಿನ ಮುಂಜಾವಿನ ಸೂರ್ಯೋ ಸೌಂದರ್ಯವನ್ನು ನೋಡಿದಾಗ ತಮಗಾದ ಆಳವಾದ ಅನುಭವವನ್ನು ವಿವರಿಸುತ್ತಾರೆ. ಭಾವಾವೇಶದಿ ನೋಡುತ್ತಾ ನಿಂತೆ ಅಂದರೆ ಆ ದೃಶ್ಯವು ಸೌಂದರ್ಯದ ಕವಿ ಸಂಪೂರ್ಣವಾಗಿ ಮಂತ್ರಮುಗ್ಧರಾಗಿ ಆಲೋಚನೆಗಳನ್ನು ಮರೆತು ನಿಂತು ಬಿಟ್ಟಿದ್ದಾರೆ. ಹೃದಯದಲ್ಲಿ ಹರಿಯಿತು ರಸಮಯ ಚಿಂತೆ. ಈ ದೃಶ್ಯವು ಕೇವಲ ಕಣ್ಣಿಗೆ ಹಬ್ಬವಾಗದೆ ಅವರ ಹೃದಯದಲ್ಲಿ ಒಂದು ವಿಶೇಷ ಭಾವ, ರಸ ಮತ್ತು ಚಿಂತನೆಯನ್ನು ಹುಟ್ಟು ಹಾಕುತ್ತಿದೆ. ಈ ಚಿಂತನೆ ಸಾಮಾನ್ಯವಲ್ಲ, ಅಂದರೆ ಕಾವ್ಯಮಯವಾದದ್ದು ಮತ್ತು ಭಾವನಾತ್ಮಕವಾಗಿದ್ದು. ಉರಿಕಿಡಿಯೆಂದು ಹಿಮಹಿಮೆಯಂತೆ ಕವಿ ಸ್ವತಃ ತಾವೇ ಇಬ್ಬನಿಯ ಹನಿಯಂತೆ ಹೊಳೆಯುತ್ತಿರುವುದಾಗಿ ಹೋಲಿಸಿಕೊಳ್ಳುತ್ತಾರೆ. ಸೂರ್ಯನ ಕಿರಣಗಳು ಇಬ್ಬನಿಯ ಹನಿಯನ್ನು ಹೊಳೆಯುವಂತೆ ಮಾಡಿದ್ದರಿಂದ ಪ್ರಕೃತಿಯು ಈ ಸೌಂದರ್ಯವು ಕವಿಯ ಹೃದಯವನ್ನು ಬೆಳಗಾಗಿ ಅವರೊಳಗಿನ ಭಾವನೆಗಳು ಕೂಡ ಇಬ್ಬನಿಯ ಹನಿಯಂತೆ ಪ್ರಕಾಶಮಾನವಾಗಿ ಹೊರಹೊಮ್ಮುವುದು. ಕಲ್ಲಿನ ಯುಗ ಯುಗದಿರವು ಶೂನ್ಯ, ಹುಲ್ಲಿನ ಅರೆನಿಮಿಷದ ಹನಿ ಧನ್ಯ ಧನ್ಯ, ತಲುಪಿದರೆ ಸಾರ್ಥಕ ಪುಣ್ಯ. ಈ ಸಾಲುಗಳು ಜೀವನದ ಕ್ಷಣಿಕತೆ ಮತ್ತು ಸಾರ್ಥಕತೆ ಬಗ್ಗೆ ಆಳವಾದ ಚಿಂತನೆಯನ್ನು ವ್ಯಕ್ತಪಡಿಸುತ್ತವೆ. ಕಲ್ಲಿನ ಯುಗ ಯುಗದಿರವು ಶೂನ್ಯ. ಕಲ್ಲಿನಂತಹ ವಸ್ತುಗಳು ಸಾವಿರಾರು ವರ್ಷಗಳಿಂದ ಇಲ್ಲೇ ಈ ಭೂಮಿಯಲ್ಲಿ ಇರಬಹುದು. ಅವು ದೀರ್ಘವಾದ ದೀರ್ಘವಾಗಿ ಬಾಳಿದರೂ ಯಾವುದೇ ಸಾರ್ಥಕತೆ, ಸಂತೋಷ ಅಥವಾ ಮಹತ್ವ ಭಾವನೆಯನ್ನು ಆ ಕಲ್ಲು ಹೊಂದಿಲ್ಲವೇ ಶೂನ್ಯವಾಗಿಯೇ ಅದು ಉಳಿದಿದೆ. ಇದು ದೀರ್ಘವಾಗಿ ನಿರರ್ಥಕತೆ ಅಸ್ತಿತ್ವವನ್ನು ಸೂಚಿಸುತ್ತೆ. ಹುಲ್ಲಿನ ಅರೆನಿಮಿಷದ ಹನಿ ಧನ್ಯ. ಇದಕ್ಕೆ ವಿರುದ್ಧವಾಗಿ ಹುಲ್ಲಿನ ಮೇಲೆ ಇಬ್ಬನಿಯ ಹನಿ ಕೇವಲ ಕೆಲವೇ ಕ್ಷಣಗಳ ಕಾಲ ಇರುತ್ತದೆ. ಆದರೆ ಆ ಅಲ್ಪಾವಧಿಯಲ್ಲಿ ಅದು ಸೂರ್ಯನ ಬೆಳಕಿನಿಂದ ಹೊಳೆಯುವ ಮೂಲಕ ತನ್ನ ಅಸ್ತಿತ್ವವೇ ಒಂದು ಅರ್ಥ, ಸೌಂದರ್ಯ ಮತ್ತು ಸಾರ್ಥಕತೆಯನ್ನು ನೀಡುತ್ತದೆ. ಆ ಕ್ಷಣದ ಸೌಂದರ್ಯಕ ಸೌಂದರ್ಯದಿಂದಾಗಿ ಆ ಇಬ್ಬನಿ ಹನಿ ಧನ್ಯವಾಗಿದೆ. ತಲ ತಲುಪುವುದೇ ಸಾರ್ಥಕ ಪುಣ್ಯ. ಅಂತಿಮವಾಗಿ ಕವಿ ತತ್ವವನ್ನು ಪ್ರತಿಪಾದಿಸುತ್ತಾರೆ. ಜೀವನದ ಅಳತೆ ಕಾಲದಿಂದಲ್ಲ, ಸಮಯದಿಂದಲ್ಲ, ಆದರೆ ಅದು ಎಷ್ಟು ಆಳವಾಗಿ, ಎಷ್ಟು ಪ್ರಕಾಶಮಾನವಾಗಿ ಮತ್ತು ಎಷ್ಟು ಸಾರ್ಥಕವಾಗಿ ಇತ್ತು ಎಂಬುದರಿಂದ ನಿರ್ಧರಿಸಲ್ಪಡುತ್ತೆ. ಅಲ್ಪಾವಧಿಯಾದರೂ ಕೂಡ ಹೊಳೆಯುವುದು, ಪ್ರಕಾಶಿಸುವುದು ಮತ್ತು ಇತರರಿಗೆ ಸಂತೋಷ ನೀಡುವುದು ಜೀವನವನ್ನು ಸಾರ್ಥಕಗೊಳಿಸುವಂಥ ಪುಣ್ಯ ಕೆಲಸ. ಒಟ್ಟಾರೆಯಾಗಿ ಈ ಕವಿತೆ ಬದುಕಿನ ಕ್ಷಣಗಳು ಗರಿಷ್ಠವಾಗಿ ಅನುಭವಿಸುವುದು, ಸೌಂದರ್ಯವನ್ನು ಮೆಚ್ಚುವುದು ಮತ್ತು ಸಣ್ಣ ಸಣ್ಣ ಕ್ಷಣಗಳಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳುವುದು ಹೇಗೆ ಎಂಬುದನ್ನು ಹೇಳುತ್ತದೆ. ದೀರ್ಘವಾಗಿ ಬದುಕುವುದಕ್ಕಿಂತ ಬದುಕಿನ ಪ್ರತಿ ಕ್ಷಣವನ್ನು ಸಂಪೂರ್ಣವಾಗಿ ಮತ್ತು ಸಾರ್ಥಕವಾಗಿ ಬದುಕುವುದು ಹೆಚ್ಚು ಮುಖ್ಯ ಎಂಬುದು ಈ ಕವಿತೆಯ ಮನದಟ್ಟು ಮಾಡಿಕೊಳ್ಳುತ್ತದೆ.
ಈಗ ಮತ್ತೊಂದು ಪ್ಯಾರ. ಎಂದಾಲೋಚಿಸುತ್ತರೆ ಬಗೆ ಮರಳಿ ಉರಿಯಿತು ಜ್ವಾಲಾರೂಪದಿ ಕೆರಳಿ, ನೋಡಿದರೆಲ್ಲಿ ಇವು ಚೈತನ್ಯ, ಕಲ್ಲಲ್ಲಿ ಮಣ್ಣಲ್ಲಿ ಹುಲ್ಲಲ್ಲಿ ಹುಡಿಯಲ್ಲಿ ನೀರಿನ ಹನಿಯಲ್ಲಿ ಬೆಂಕಿಯ ಕಿಡಿಯಲ್ಲಿ ನನ್ನಲ್ಲಿ ಎಲ್ಲೆಲ್ಲಿಯೂ ಚೈತನ್ಯ. ಈ ಪದ್ಯವು ಚೈತನ್ಯವು ಸರ್ವವ್ಯಾಪಿ ಎಂಬ ಆಳವಾದ ತತ್ವವನ್ನು ವಿವರಿಸುತ್ತದೆ. ಎಂದಾಲೋಚಿಸುತ್ತರೆ ಬಗೆ ಮರಳಿ ಉರಿಯಿತು ಜ್ವಾಲಾರೂಪದಿ ಕೆರಳಿ, ನೋಡಿದರೆಲ್ಲಿ ಯೂ ಚೈತನ್ಯ. ಹೀಗೆ ಆಲೋಚಿಸುತ್ತಿರುವಾಗ ಮನಸ್ಸು ಜ್ವಾಲೆಯಂತೆ ಕೆರಳಿ ಉರಿಯಿತು. ಎಲ್ಲೆಡೆ ನೋಡಿದಾಗಲೂ ಚೈತನ್ಯವೇ ಕಾಣಿಸಿತು. ಕಲ್ಲಲ್ಲಿ, ಮಣ್ಣಲ್ಲಿ, ಹುಲ್ಲಿನಲ್ಲಿ, ಹುಡಿಯಲ್ಲಿ, ನೀರಿನ ಹನಿಯಲ್ಲಿ, ಬೆಂಕಿಯ ಕಿಡಿಯಲ್ಲಿ, ನನ್ನಲ್ಲಿ ಎಲ್ಲೆಲ್ಲಿಯೂ ಚೈತನ್ಯ. ಕಲ್ಲು, ಮಣ್ಣು, ಹುಲ್ಲು, ಧೂಳು, ನೀರಿನ ಹನಿ, ಬೆಂಕಿಯ ಕಿಡಿ ಮತ್ತು ನನ್ನಲ್ಲಿ ಎಲ್ಲದರಲ್ಲಿಯೂ ಒಂದೇ ಚೈತನ್ಯವಿದೆ. ಈ ಪದ್ಯದ ಮುಖ್ಯ ಅಂಶವೆಂದರೆ ಈ ಜಗತ್ತಿನಲ್ಲಿ ಜೀವಂತವಾಗಿರುವ ಮತ್ತು ಜೀವವಿಲ್ಲದ ಎಲ್ಲ ವಸ್ತುಗಳು ಒಂದೇ ಶಕ್ತಿ ಅಥವಾ ಜೀವಂತಿಕೆ ಇದೆ ಎಂಬುದನ್ನು ವಿವರಿಸುತ್ತದೆ. ಈ ಆ ಚೈತನ್ಯವು ಪ್ರತಿಯೊಂದು ಅಣುವಿನಲ್ಲಿಯೂ ಅಡಗಿದ್ದು ಎಲ್ಲವನ್ನು ಒಳಗೊಂಡಿರುವ ಒಂದು ಶಕ್ತಿಯಾಗಿದೆ ಮತ್ತು ಕೇವಲ ಜೀವನಗಳಲ್ಲಿ ಮಾತ್ರವಲ್ಲದೆ ಕಲ್ಲು ಮಣ್ಣುಗಳಂತಹ ನಿಶ್ಚಲ ವಸ್ತುಗಳಲ್ಲಿಯೂ ಅಡಗಿದೆ ಎಂಬುದು ಕವಿ ಹೇಳುತ್ತಾರೆ. ಇದು ಒಂದು ರೀತಿಯಲ್ಲಿ ಅದ್ವೈತ ತತ್ವದ ಪ್ರತಿಪಾದನೆಯಾಗಿದೆ. ಈಗ ಕಡೆ ಒಂದು ಪ್ಯಾರವನ್ನು ತಿಳಿದುಕೊಳ್ಳೋಣ. ಹನಿ ಹನಿಯು ನಾನು ಅನುಭವಿಸಿದ ಪ್ರೀತಿ, ಆ ಹನಿ ನನ್ನನ್ನು ರಮಿಸುವ ರೀತಿ, ನನ್ನಿಡಿ ಸೋಂಕಿದ ಆ ಹುಲ್ಲು ಇನಿಯ ತುಟಿ ಸೋಂಕಿನೆ ಸವಿಯುತ್ತಿದೆ, ಪ್ರೀತಿಯ ಮುತ್ತಿಗೆ ಹಾತೊರೆಯುತ್ತಿದೆ ಚೇತನ ಮೂರ್ತಿಯು ಆ ಕಲ್ಲು ತೆಗೆ ಜಡವೆಂಬುದೇ ಬರೀ ಸುಳ್ಳು. ಕವಿ ತಾನು ಪ್ರೀತಿಯ ಪ್ರತಿ ಹನಿಯನ್ನು ಅನುಭವಿಸುವ ವಿಶಿಷ್ಟ ರೀತಿ ಮತ್ತು ಆ ಪ್ರೀತಿ ಹನಿಗಳು ನನ್ನನ್ನು ಸಂತೈಸುವ ಪರಿಯನ್ನು ವಿವರಿಸುತ್ತಾನೆ. ಈ ಪದ್ಯದಲ್ಲಿ ಪ್ರೀತಿಯನ್ನು ಹನಿ ಎಂಬ ರೂಪಕ ಮೂಲಕ ಸೂಚಿಸಲಾಗಿದೆ. ಪ್ರೀತಿಯ ಆಹ್ಲಾದ ಮತ್ತು ಪರಿಣಾಮದ ಮೇಲೆ ಕೇಂದ್ರೀಕರಿಸಲಾಗಿದೆ. ಹನಿಯನ್ನು ನಾನು ಅನುಭವಿಸುವ ಪ್ರೀತಿ. ಇಲ್ಲಿ ಕವಿ ಪ್ರೀತಿಯನ್ನು ಆಳವಾದ ವೈಯಕ್ತಿಕ ಭಾವನೆಯಾಗಿ ಅನುಭವಿಸುತ್ತಿದ್ದಾರೆ ಎಂದು ಹೇಳುತ್ತಾರೆ. ಪ್ರೀತಿಯನ್ನು ಒಂದು ಹನಿಗೆ ಹೋಲಿಸುವುದು ಅದರ ಸೂಕ್ಷ್ಮತೆ ಮತ್ತು ಶುದ್ಧತೆಯನ್ನು ಸೂಚಿಸುತ್ತದೆ. ಪ್ರೀತಿಯು ಹನಿಗಳನ್ನು ಅನುಭವಿಸುವ ಆ ಭಾವವು ಒಬ್ಬ ವ್ಯಕ್ತಿಯ ಪ್ರೀತಿಯ ಸಾಮರ್ಥ್ಯ ಮತ್ತು ಗ್ರಹಿಕೆಯನ್ನು ಸೂಚಿಸುತ್ತದೆ. ಆ ಹನಿ ನನ್ನನ್ನು ರಮಿಸುವ ರೀತಿ. ಈ ಸಾಲು ಪ್ರೀತಿಯು ಕವಿಗೆ ಹೇಗೆ ತೃಪ್ತಿ, ಸಮಾಧಾನ ಮತ್ತು ಸಂತೋಷವನ್ನು ನೀಡುತ್ತದೆ ಎಂಬುದು ವಿವರಿಸುತ್ತದೆ. ರಮಿಸುವ ಎಂಬ ಪದ ಪ್ರೀತಿಯು ಕವಿಯ ಜೀವನಕ್ಕೆ ಸಂತೋಷ ಮತ್ತು ಆನಂದವನ್ನು ತರುತ್ತದೆ ಎಂದು ಸೂಚಿಸುತ್ತದೆ. ನನ್ನಡಿ ಸೊಕ್ಕಿ ಆ ಹುಲ್ಲು ಇನಿಯ ತುಟಿ ಸೊಂಕನೆ ಸವಿಯುತ್ತಿದೆ. ಈ ಸಾಲುಗಳು ಪ್ರೀತಿಯ ವ್ಯಾಪ್ತಿಯನ್ನು ದೈನಂದಿನ ಆಧ್ಯಾತ್ಮಿಕ ಮಟ್ಟಕ್ಕೆ ವಿವರಿಸುತ್ತದೆ. ಪ್ರಕೃತಿಯ ಅಂಶಗಳಾದ ಹುಲ್ಲು ಕೂಡ ಪ್ರೀತಿಯನ್ನು ಅನುಭವಿಸುತ್ತದೆ ಎಂಬ ಭಾವನೆ ಇದೆ. ಹುಲ್ಲು ಕವಿಯ ಪದಗಳನ್ನು ಮುಟ್ಟಿದಾಗ ಸಾರಿ ಹುಲ್ಲು ಕವಿಯ ಪಾದಗಳನ್ನು ಮುಟ್ಟಿದಾಗ ಅದು ಪ್ರೀತಿಯನ್ನು ಅನುಭವಿಸಿದಂತೆ ಇದೆ ಮತ್ತು ಅದು ಪ್ರಿಯಕರನ ತುಟಿ ಸ್ಪರ್ಶಕ್ಕಾಗಿ ಹಂಬಲಿಸುತ್ತಿದೆ. ಇದು ಪ್ರೀತಿಯ ಪ್ರಕೃತಿಯನ್ನು ಇರುವುದನ್ನು ಮತ್ತು ಆ ಎಲ್ಲ ಜೀವಿಗಳಲ್ಲೂ ತಲುಪುವುದನ್ನು ಸೂಚಿಸುತ್ತೆ. ಪ್ರೀತಿಯ ಮುತ್ತಿಗೆ ಹಾತೊರೆಯುತ್ತಿದೆ ಚೈ ಚೇತನ ಮೂರ್ತಿ ಆ ಕಲ್ಲು. ಇಲ್ಲಿ ಕವಿ ಕಲ್ಲು ಕೂಡ ಪ್ರೀತಿಯಿಂದ ಪ್ರಭಾವಿತವಾಗಿದೆ ಎಂದು ಸೂಚಿಸುತ್ತೆ. ಕಲ್ಲನ್ನು ಚೇತನ ಮೂರ್ತಿ ಎಂದು ಕರೆಯುವುದು ಪ್ರೀತಿಯ ಶಕ್ತಿಯಿಂದ ಅದು ಕೂಡ ಜೀವನವನ್ನು ಪಡೆಯುತ್ತಿದೆ ಎಂದು ಸೂಚಿಸುತ್ತೆ. ಕಲ್ಲು ಸಹ ಪ್ರೀತಿಯ ಆಲಿಂಗನಕ್ಕಾಗಿ ಹಂಬಲಿಸುತ್ತಿದೆ. ತೆಗೆ ಜಡ ಎಂಬುದೇ ಬರೀ ಸುಳ್ಳು. ಆ ಈ ಅಂತಿಮ ಸಾಲು ಪ್ರೀತಿ ಸಾರ್ವತ್ರಿಕ ಮತ್ತು ಪರಿವರ್ತಕ ಶಕ್ತಿಯನ್ನು ಒತ್ತಿ ಹೇಳುತ್ತದೆ. ಕಲ್ಲಿನಂತಹ ಜಡ ವಸ್ತುಗಳು ಸಹ ಪ್ರೀತಿಯ ಪ್ರಭಾವಕ್ಕೆ ಒಳಪಟ್ಟರೆ ಈ ಜಗತ್ತಿನಲ್ಲಿ ನಿಜವಾಗಿಯೂ ಯಾವುದೂ ನಿಶ್ಚಲ ಉಳಿಯಲು ಸಾಧ್ಯವಿಲ್ಲ ಎಂದು ಕವಿ ಘೋಷಿಸುತ್ತಾನೆ. ಪ್ರೀತಿಯು ಎಲ್ಲದರಲ್ಲಿಯೂ ಚೈತನ್ಯವನ್ನು ತುಂಬುವ ಶಕ್ತಿಯನ್ನು ಹೊಂದಿದೆ ಎಂಬುದು ಈ ಸಾಲಿನ ಅರ್ಥ. ಕೊನೆಯದಾಗಿ ಹೇಳಬೇಕಾದರೆ, ಪ್ರೀತಿಯು ಮಾನವನ ಜಗತ್ತಿನಲ್ಲಿ ಮಾತ್ರವಲ್ಲದೆ ಎಲ್ಲ ಪ್ರಕೃತಿಯ ವಸ್ ಪ್ರಕೃತಿಯ ಮತ್ತು ವಸ್ತುವಿನಲ್ಲಿಯೂ ಇರಬಹುದಾದ ಶಕ್ತಿಯಾಗಿದೆ. ಈ ಪದ್ಯವು ಪ್ರೀತಿಯ ಶಕ್ತಿಯು ಹೇಗೆ ಎಲ್ಲ ಜಡ ಮತ್ತು ಜೀವಂತ ವಸ್ತುಗಳಲ್ಲಿಯೂ ಚೈತನ್ಯವನ್ನು ತುಂಬಿದೆಯೋ ಎಂಬುದನ್ನು ಮನಮುಟ್ಟುವಂತೆ ಕವಿ ಈ ಶರತ್ಕಾಲ ಸೂರ್ಯೋದಯದಲ್ಲಿ ಈ ಪ್ರಕೃತಿಯ ವರ್ಣನೆಯನ್ನು ಮತ್ತು ಪ್ರಕೃತಿಯ ಸೂರ್ಯದ ಕಿರಣಗಳನ್ನು, ಇಬ್ಬನಿಗಳನ್ನು ವಿವರಿಸಿ ಕೊಟ್ಟಿದ್ದಾರೆ.